ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಗ್ರಂಥ ಸುಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಗರದ ಚೆನ್ನಮ್ಮ ವೃತ್ತದಲ್ಲಿ ಸೋಮವಾರ ಸಂಜೆ ಮುಸ್ಲಿಂ ಸಮುದಾಯದ ಸಾವಿರಾರು ಜನ ಪ್ರತಿಭಟನೆ ನಡೆಸಿ ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಅವರು ಭೇಟಿ ನೀಡಿ ಈ ಘಟನೆಗೆ ಸಂಬಂಧಿಸಿದಂತೆ ಯಾರೇ ಆಗಿರಲಿ ಶೀಘ್ರವೇ ತನಿಖೆ ನಡೆಸಿ ಬಂಧಿಸಲಾಗುವುದು. ಹೀಗಾಗಿ ಪ್ರತಿಭಟನೆ ಕೈ ಬಿಡುವಂತೆ ಮುಸ್ಲಿಂ ಸಮುದಾಯದ ಪ್ರತಿಭಟನಾಕಾರರಲ್ಲಿ ಮನವಿ ಮಾಡಿದ್ರು. ಚೆನ್ನಮ್ಮ ವೃತ್ತಕ್ಕೆ ಆಗಮಿಸಿದ ಸ್ಥಳೀಯ ಶಾಸಕ ಆಸಿಫ್ ರಾಜು ಸೇಠ್ ಅವರು ಮುಸ್ಲಿಂ ಸಮುದಾಯದ ಬಾಂಧವರು ಶಾಂತಿಯುತ ಪ್ರತಿಭಟನೆ ಮಾಡಿ, ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸ್ ಆಯುಕ್ತರು ಕ್ರಮ ಕೈಗೊಳ್ಳುತ್ತಾರೆ, ಶೀಘ್ರದಲ್ಲೇ ತಪ್ಪಿತಸ್ಥರನ್ನ ಬಂಧಿಸುತ್ತಾರೆಂದು ಭರವಸೆ ನೀಡಿದ್ರು. ಮಸೀದಿಯಲ್ಲಿದ್ದ ಗ್ರಂಥ ಪುಸ್ತಕ ಕದ್ದೊಯ್ದು ಸುಟ್ಟು ಹಾಕಿರುವ ಘಟನೆ ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದಲ್ಲಿ ನಡೆದಿದೆ. ಸಂತಿ ಬಸ್ತವಾಡ ಗ್ರಾಮದ ನಿರ್ಮಾಣ ಹಂತದ ಮಸೀದಿಯ ಕೆಳಮಹಡಿಯಲ್ಲಿದ್ದ ಕುರಾನ್ ಪುಸ್ತಕವನ್ನ ಕದ್ದೊಯ್ದು ಸುಟ್ಟು ಹಾಕಲಾಗಿದೆ. ಇಂದು ಪ್ರಾರ್ಥನೆಗೆಂದು ಬಂದಾಗ ಗ್ರಂಥ ಇಲ್ಲದಿರೋದು ಬೆಳಕಿಗೆ ಬಂದಿದೆ. ಪ್ರಾರ್ಥನೆ ಮುಗಿಸಿದ ಬಳಿಕ ಸುತ್ತಲಿನ ಪ್ರದೇಶದಲ್ಲಿ ಹುಡುಕಾಟ ನಡೆಸಿದಾಗ ಸುಟ್ಟು ಹಾಕಿರುವುದು ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಬೆಳಗಾವಿ ಶಾಸಕರಾದ ರಾಜು ಸೇಠ್ ಅವರು ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ. ಬೆಳಗಾವಿಯ ಸಿಟಿ ಕಮಿಷನರ್ ಯಡಾ ಮಾರ್ಟಿನ್ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ.
और जब तक आपकी तरफ से इंक्वायरी पूरी नहीं होती, उस इंस्पेक्टर को सस्पेंड किया जाए।
अगर आप लोग शांति से घर से वापस जाता है, हम लोग भी ये इन्वेस्टिगेशन काम थोड़ा फ्री होता है। अभी सब हमारा ऑफिसर्स यहाँ से आया, बंदोबस्त करता है।
और अभी ये टाइम बहुत इम्पोर्टेंट है, हमारा इन्वेस्टिगेशन से बहुत इम्पोर्टेंट है। We need to do investigation at this time now. इसलिए मैं आप लोग सब एक रिक्वेस्ट से बोलता है, आप लोग अभी ऑलरेडी एमएलए साहब भी यहाँ आया, आप भी यहाँ आया, स्टेटमेंट से बहुत कैरी से हुआ। आप लोग अभी शांति से घर से वापस जाओ, हमारा काम भी अभी हम लोग करूंगा। We want some time, we want to do our work. ये मेरा रिक्वेस्ट है। Thank you. Arrest करूंगा।
बेशक सर, यही उम्मीद है।
और सुन, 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 सुन कर, सुन कर। कानून से मैक्सिमम क्या क्या पनिशमेंट वो लोग देना पड़ेगा, वो मैं दे दूंगा। क्योंकि और एक बार मैं बोलता है, और एक बार मैं बोलता है, ऑलरेडी मैं बोलता है, जब मैं सुबह वो गांव में गया, जब ये सब खराब काम से मैं देखता है, मैं भी बहुत से बुरा आता है। I feel very sad, क्योंकि जो क्या क्या हुआ है, it should not happen. That is a crime against humanity. हाँ, that's a crime against humanity. ऐसा नहीं होता है, वो बहुत खराब है। I feel very bad. ಮತ್ತೆ और एक बात करना चाहिए, पुलिस ऑफिसर से ऑलरेडी मैं एक्शन ले लूंगा, मैं प्रॉमिस करता है, and as a person as well. ये जो क्या हुआ है वो it's very bad and action should be taken because that is a crime against humanity. अभी आप सब लोग यहाँ से आया, पीसफुल से प्रोटेस्ट किया। एक सेकंड, एक सेकंड। आप लोग
ಏನಾಗಿದೆ?
ಸಂತಿ ಬಸ್ತವಾಡದಲ್ಲೇ ನಮ್ ಕುರಾನ್ ಶರೀಫ್ ಯಾರು ಮಸೀದಿಂದ ತಗೊಂಡು ಹೊರಗೆ ತಗೊಂಡು ಹೋಗಿ ಅದು ಬೆಂಕಿ ಹಚ್ಚಿದಾರು. ಬಹಳ ನೋವಾಗಿದೆ ನಮ್ಗೆ. ಈ ಕಮಿಷನರ್ ಅವರು ಹೇಳಿದಾರು ಕಿ 3 ದಿವಸ ಒಳಗೆ ಅವ್ರಿಗೆ ಯಾರು ಇದು ಮಾಡಿದಾರೋ ಅವ್ರಿಗೆ ಅರೆಸ್ಟ್ ಮಾಡ್ತೀವಿ ಅಂತ. ನಮ್ದು ಇದೇ ವಿನಂತಿ ಇದೆ, ಯಾರು ಇದು ಮಾಡಿದಂದ್ರೆ ಅವ್ರಿಗೆ ಅರೆಸ್ಟ್ ಮಾಡಿ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು ಅವ್ರ ಮೇಲೆ. ಸಂತಿ ಬಸ್ತವಾಡದಲ್ಲಿ, ನಮ್ಮ ಬೆಳಗಾಂ ಸಿಟಿದಲ್ಲಿ ಎಲ್ಲ ಮುಸಲ್ಮಾನ್ ಎಲ್ಲ ಹಿಂದೂ ಬಾಂಧವರು ಬಂದಾಗೆ ಇರ್ತಾರೆ. ಅಲ್ಲೇನು ಹಿಂದೂ ಬಾಂಧವರು ಹೇಳಿದ್ರು, ಯಾರು ಮಾಡಿದಾರೋ ಅವ್ರಿಗೆ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಅಂತ. ನಮ್ದು ಅದ ವಿನಂತಿ ಇದೆ. ಕಮಿಷನರ್ 3 ದಿವಸ ಟೈಮ್ ತಗೊಂಡಾರು, ಅವ್ರು ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿದಾರು. ನಮ್ಗೆ ಪೂರ್ಣ ಭರವಸೆ ಇದೆ ಡಿಪಾರ್ಟ್ಮೆಂಟ್ ಮೇಲೆ, ಅವ್ರು ಅರೆಸ್ಟ್ ಮಾಡ್ತಾರೆ.
ಸರ್, ಈಗಾಗಲೇ ಮೂರು ಜನ ಏನೋ ಕಸ್ಟಡಿಗೆ ತಗೊಂಡಿದ್ದಾರಂತೆ.
ಸಸ್ಪೆಕ್ಟ್ಗೆ ತಗೊಂಡಾರ ಕಸ್ಟಡಿದಲ್ಲಿ, ಇನ್ಕ್ವೈರಿ ನಡ್ತಾ ಇದೆ, ಅವ್ರು ಇನ್ಕ್ವೈರಿ ಮಾಡ್ಲಿ.
ನಿನ್ನೆ ರಾತ್ರಿ ಈ ಸಂತಿವಾಡದಲ್ಲಿ ಒಂದು ಕೆಟ್ಟ ಘಟನೆ ಆಗಿದೆ. ಅದರಲ್ಲಿ ಆ ಊರಲ್ಲಿ ಒಂದು ರಿಲಿಜಿಯಸ್ ಬಿಲ್ಡಿಂಗ್ ಇದೆ, ಮತ್ತು ಸದ್ಯಕ್ಕೆ ಅದು ಕನ್ಸ್ಟ್ರಕ್ಷನ್ದಲ್ಲಿ ಹಂತ ಇದೆ. ಆದರೆ ಕೆಳಗಡೆ ಅವರು ಪ್ರೇಯರ್ ಸಲುವಾಗಿ ಸದ್ಯಕ್ಕೆ ಯೂಸ್ ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ಕೆಲವರು ಮಿಸ್ಚೀವಿಯಸ್ ಎಲಿಮೆಂಟ್ಸ್ ಯಾರು ಇದ್ರೆ ನಮಗೆ ಏನು ಗೊತ್ತಿಲ್ಲ, ಆ ರಿಲಿಜಿಯಸ್ ಬಿಲ್ಡಿಂಗ್ ಒಳಗಡೆ ಪ್ರವೇಶ ಮಾಡಿದ್ದಾರೆ. ಆ ಬಿಲ್ಡಿಂಗಿಂದ ಮೂರು ಬುಕ್ಸ್, ಮೂರು ರಿಲಿಜಿಯಸ್ ಬುಕ್ಸ್ ತಗೊಂಡು ಮತ್ತೆ ಕೆಲವು ಡಿಸ್ಟೆನ್ಸ್ನಲ್ಲಿ ಅಂದಾಜು ಅರೌಂಡ್ 200 ಮೀಟರ್ಸ್ ಈ ಪುಸ್ತಕಗಳು ಅವರು ಸುಟ್ಟಿದ್ದಾರೆ. ಅವರು ಮಾಹಿತಿ ನಮಗೆ ಅರೌಂಡ್ 11 ಓ ಕ್ಲಾಕ್ ಅದು ನಮಗೆ ಬಂದಿದೆ. ಮತ್ತು ತಕ್ಷಣ ನಾನು ಕೂಡ ಮತ್ತು ಎಲ್ಲ ನನ್ನ ಆಫೀಸ್ ಸ್ಪಾಟ್ ಹೋಗಿದ್ವಿ, ವಿಸಿಟ್ ಮಾಡಿದ್ವಿ. ಅಲ್ಲೇ ಮತ್ತು ಊರಲ್ಲಿ ಎಲ್ಲರ ಸಮಾಜದ ಲೀಡರ್ಸ್ ಜೊತೆಗೆ ನಾನು ಮೀಟಿಂಗ್ ಮಾಡಿದ್ದೇನೆ. ಸೊ ಅವರು ಕೂಡ ಎಲ್ಲ ನನಗೆ ಅವರು ವಿನಂತಿ ಕೊಟ್ಟಿದ್ರೆ, ಈ ಕೇಸ್ದಲ್ಲಿ ಆರೋಪಿ ಯಾರು ಇದ್ರೆ ಬೇಗ ಅರೆಸ್ಟ್ ಮಾಡಬೇಕು ಅಂತ. ಸೊ ನಾನು ಕೂಡ I told them, ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವಾಗಲೂ ತಮ್ಮ ಜೊತೆಗೆ ಇರ್ತೀವಿ ಮತ್ತು will arrest accused soon as possible.
ವರದಿ ನಿಜಾಂ ಪಟೇಲ್, F9 News, Belagavi.